ಈ ಮೋಹನ್ ರಾಜ್ ಮಾತು ಯಾವತ್ತೂ ಸ್ಟ್ರೈಟ್ ಅನ್ನೋದು ನಿಮಗೆಲ್ರಿಗೂ ಗೊತ್ತೇ ಇದೆ. ಹೋದ ಸಾರಿ ನಾನು ಹೋಮ್ ಮಿನಿಸ್ಟರ್ ಆಗಿ ಆಡಳಿತ ನಡೆಸಿದ ಅನುಭವ ಅಪ್ ಟು ಡೇಟ್. ಅಂದಮೇಲೆ ಈ ಸಾರಿ ಮುಖ್ಯಮಂತ್ರಿ ಕುರ್ಚಿ ನಂದೇ ಆಗ್ಬೇಕು.
ಕುರ್ಚಿ ಯಾರ್ದಾದ್ರೂ ಒಬ್ಬರದಾಗ್ಲೇಬೇಕು ಶಿವ. ಇಡೀ ಐದು ವರ್ಷದಿಂದ ದೇಶಕ್ಕೆ ಬರಗಾಲ ಬಂತು, ನಾವ್ಯಾರು ಉಪವಾಸ ಸಾಯ್ಲಿಲ್ಲ. ಸೈಕ್ಲೋನ್ ಬಂದು ಹೊಡಿಬಾರ್ದಂಗ್ ಮಳೆ ಹೊಡೆದು ಇಡೀ ಪ್ರವಾಹನೇ ಉಕ್ಕ ಹರಿತು. ನಮ್ಮ ಮನೆ ಯಾರ್ದು ಕುಸ್ತು ಬೀಳಲಿಲ್ಲ. ಐದು ವರ್ಷದಿಂದ ಧರ್ಮರಾಯನಂಗೆ ರಾಜ್ಯ ಆಳ್ದ ನಮ್ಮ C M Chandru.
ಆಹಾ, ನೀನ್ ಅವನ ಬಾಲಂಗೋಚಿ ಅವನಿಗೆ ನೀನು ಪರಾಕ್ ಹಾಕ್ಬಿಟ್ಟೆ ಅನ್ಬಿಟ್ಟು ಈ ಮಂಗ ಚಂದ್ರು ಈ ಸಾರಿನೂ ಚೀಫ್ ಮಿನಿಸ್ಟರ್ ಆಗ್ಬೇಕಾ?
ಶಾಂತಂ ಪಾಪಂ ಪಾಪಂ ಶಾಂತಂ. ಈ ಬಾರಿನೂ ನಾನೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ನಾನೇನ್ ದುರಾಸೆ ಪಡ್ತಾ ಇಲ್ಲ ಮೋಹನ್ ರಾಜ. ಆಚೆ ಕಡೆ ಜನ ಒಂದೇ ಸಮ ಆಸೆ ಪಡ್ತಿದ್ರೆ ನಾನೇನ್ ಮಾಡ್ಲಿ?
ನನಗೂ ಹೊರಗಡೆ ಜನ ಫೋಟೋ Banner ಹಿಡ್ಕೊಂಡು ಜೈ ಜೈ ಅಂತ ಜೈಕಾರ ಹಾಕ್ತಾ ಇದ್ದಾರೆ.
ಕೆಲಸ ಇಲ್ಲದೆ ಇರೋ ಸೋಂಬೇರಿಗಳಿಗೆ ಹೊಟ್ಟೆ ತುಂಬಾ ಹೆಂಡ ಕುಡಿಸಿದ್ರೆ ನಿನಗೇನು, ನಿನ್ನ ಬಾಲ ಹಿಡಿಯೋ ಆ ಧರಣಿಗೂ ಜನ ಜೈಕಾರ ಮಾಡ್ತಾರೆ. ಒಂದು ವೇಳೆ ಹೈಕಮಾಂಡೇ ಹ್ಞೂ ಅಂದ್ರು ನಿನ್ನಂತ ಒಬ್ಬ ಭ್ರಷ್ಟ ರಾಜಕಾರಣಿ ರಾಜ್ಯದ ಮುಖ್ಯಮಂತ್ರಿ ಆಗೋದಿಕ್ಕೆ ನಾನು ಬಿಡೋದಿಲ್ಲ.
ಓಹೋ, ಬಿಡೋಕೆ ಹಿಡ್ಕೊಳಕ್ಕೆ ನೀವ್ ಯಾರ್ರಿ? ನೀವೇನ್ ಹಿಟ್ಲರ ಇಲ್ಲ ಹೈಕಮಾಂಡ್ ಬಟ್ಲರ?
Once more sir. Mohan Raja, ನಾಲ್ಗೆ ಬಿಗಿ ಹಿಡಿದು ಮಾತಾಡು. ಆ ಪುಣ್ಯಾತ್ಮ ರಾಮಪ್ಪನ ತಮ್ಮ ಅಂತ ನಿನ್ನನ್ನ ಸುಮ್ಮನೆ ಬಿಡ್ತಾ ಇದ್ದೀನಿ. ನಾನು ಪಾರ್ಟಿ ಅಧ್ಯಕ್ಷ, ಮನಸ್ಸು ಮಾಡಿದ್ರೆ ನಿನ್ನನ್ನ ಇಲ್ಲೇ ಈಗಲೇ ವಜಾ ಮಾಡ್ಬೋದು ಗೊತ್ತಾ?
ನೀನು ವಜಾ ಮಾಡಿದ್ರೆ ನನ್ನ ಪುಟ್ಕೋಸಿ ಕಣಯ್ಯ. ನನಗೆ ಎಂ ಎಲ್ ಎಗಳು ಮೆಜಾರಿಟಿ ಇದ್ದಾರೆ. ನಾನು ಮನಸ್ಸು ಮಾಡಿದ್ರೆ ನಿನ್ನನ್ನೇ ವಜಾ ಮಾಡಿ ಪಾರ್ಟಿ ಅಧ್ಯಕ್ಷ, ಮುಖ್ಯಮಂತ್ರಿ ಎರಡು ನಾನೇ ಆಗ್ತೀನಿ. ಆಮೇಲೆ ನೀನು ನಿನ್ನ ಹೈಕಮಾಂಡ್ ಅದೇನು ಹರ್ಕೋತೀರೋ ನಾನು ಸ್ಟ್ರೈಟ್ ಆಗಿ ನೋಡೇ ಬಿಡ್ತೀನಿ ಕಣಯ್ಯ.
ಶಾಂತಂ ಪಾಪಂ ಪಾಪಂ ಶಾಂತಂ. ಮೋಹನ್ ರಾಜು, ಕಾವಿಳಿಯುತ್ತೆ, ಸ್ವಲ್ಪ ಕಲ್ಲಂಗಡಿ ಹಣ್ಣು ತಿನ್ನು. ಆ ಅಧ್ಯಕ್ಷರೇ, ಮೋಹನ್ ರಾಜು ಬೇರೆ ಯಾರು ಅಲ್ಲ, ನಮ್ಮವನೇ. ಅಂದ್ರೆ ಅವನು ನಮ್ಮ ತಮ್ಮ ಇದ್ದ ಹಾಗೆ. ಈ ತಾಪತ್ರ ಎಲ್ಲ ಯಾಕೆ? ಓಟ್ಗೆ ಹಾಕಿಸ್ಬಿಡಿ, ಬಹುಮತದಿಂದ ಯೋಗ್ಯತೆ ಇದ್ದವರು ಮುಖ್ಯಮಂತ್ರಿ ಆಗ್ತಾರೆ.
ಹೌದೌದು, ನೀವೆಲ್ಲ ಏನಂತೀರಪ್ಪ? ಹೌದು, ಹಾಗೆ ಮಾಡಿ.
ಇದು ಇದು ನಿಜವಾದ ರಾಜಕಾರಣಿ ಮಾತು. ಅಧ್ಯಕ್ಷನಾಗಿ ಎಲ್ಲ ಸದಸ್ಯರಲ್ಲಿ ನನ್ನದೊಂದು ವಿನಂತಿ. ಒಬ್ಬ ವ್ಯಕ್ತಿಯ ಆಸೆಗಿಂತ ದೇಶದ ಹಿತ ದೊಡ್ಡದು. ಯಾರಿಗೆ ಓಟಾಕ್ತೀರಿ ಅನ್ನೋದು ತಮಗೆ ಬಿಟ್ಟದ್ದು.
ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಸಭೆಯಲ್ಲಿ ನನಗೆ ಅವಮಾನ ಮಾಡಿದ ಮೋಹನ್ ರಾಜನಿಗೆ ಏನಾದರೂ ಹತ್ತೆ ಹತ್ತು ಓಟು ಬಿದ್ರು ನಾನು ಆ ತಕ್ಷಣ ಈ ಅಧ್ಯಕ್ಷ ಪದವಿಗೆ ರಾಜೀನಾಮೆ ಕೊಡ್ತೀನಿ. ಮುಕುಂದಪ್ಪ, ಮತದಾನಕ್ಕೆ ಏರ್ಪಾಟ್ ಮಾಡಿ.
ನಮಸ್ಕಾರ ಸರ್ ರಂಗನಾಥ್ ಅವ್ರಿಗೆ.
ಅರೆ ನನ್ನ ಹೆಸರು ನಿಂಗೆ ಗೊತ್ತಾಯ್ತು?
ಏನ್ ಸರ್ ಪಬ್ಲಿಕ್ ಫಿಗರ್ಗೆ ನೀವು ಸೆಕ್ರೆಟರಿ ಆದ್ರೆ ನಾನೊಬ್ಬ ಏನೋ ಇಡೀ ಪಬ್ಲಿಕ್ ನಿಮ್ಮನ್ನು ಗುರ್ತಿಡಿಯುತ್ತೆ. ಇದು ಮೋಹನ್ ರಾಜ್ ಕಾರು, ನೀವು ಅವ್ರಿಗೆ ಪರ್ಸನಲ್ ಸೆಕ್ರೆಟರಿ.
ಆ ಪರ್ಸನಲ್ ಸೆಕ್ರೆಟರಿನಾ? ನಾನು ಬರೀ ಡ್ರೈವರ್ ಅಷ್ಟೇ.
ಈ ಮಿನಿಸ್ಟರ್ಗಳು ಡ್ರೈವರ್ಗಳು ಅಂದ್ರೆ ಅವ್ರ ಪರ್ಸನಲ್ ಸೆಕ್ರೆಟರೀಸ್ಗಿಂತ ಇನ್ಫ್ಲೂಯೆನ್ಸ್ ಇರುತ್ತೆ. ಇದು ಒಳಮಾತು. I right
Correct correct.
sir? Cigarette?
ಅರೆ ಅದು ನನ್ನ ಬ್ರಾಂಡೆ. ಏನೇ ನನ್ನ ಬ್ರಾಂಡೆ ಒಂದ್ ಟೇಸ್ಟು, ನಿನ್ ಬ್ರಾಂಡೆ ಒಂದ್ ಟೇಸ್ಟು.
ಇದು ಲಂಡನ್ ಬ್ರ್ಯಾಂಡು, ಅದು ದುಬೈ ಬ್ರ್ಯಾಂಡ್.
ಹಾ
ಆರಾಮಾಗಿ ಕೂತ್ಕೊಂಡು ಸೇರಿ ಸರ್.
ಆ ಲಂಡನ್ನು ಲಂಡನ್ಗೆ ಹೇಳಿದೆ ದಯ.
ಇನ್ ಸ್ವಲ್ಪ ಹೊತ್ತು ಬಿಟ್ರೆ ಚಂದ್ರಮಂಡಲಕ್ಕೂ ಹೇಳ್ಕೊಂಡು ಹೋಗುತ್ತೆ. ರಂಗನಾಥ್ ಅವರೇ, ಪಾರ್ಟಿ ಮೀಟಿಂಗ್ ಮುಗಿದ್ಮೇಲೆ ಐನವ್ರು ಎಲ್ಲಿಗೆ ಹೋಗ್ತಾರೆ?
ಆ ಗೆದ್ರೆ ಆಡಳಿತ ಭವನ, ಸೋತ್ರೆ ಸಾರಾಯ ಭವನ.
ಮತದಾನದ ಫಲಿತಾಂಶ ಬಂದಿದೆ. ಒಟ್ಟು ಚಲಾಯಿಸಲ್ಪಟ್ಟ ಮತಗಳು ನೂರ ಇಪ್ಪತ್ಮೂರು, ಕುಲಗೆಟ್ಟ ಮತಗಳು ಮೂರು. ಮಾಜಿ ಮುಖ್ಯಮಂತ್ರಿ ಸಿಎಂ ಚಂದ್ರು ಅವರಿಗೆ ನೂರ ಹತ್ತೊಂಬತ್ತು.
ಜನನಾಯಕ ಮುಖ್ಯಮಂತ್ರಿ ಚಂದ್ರ
ಅವರ ಪ್ರತಿಸ್ಪರ್ಧಿ ಮಾಜಿ ಗೃಹ ಮಂತ್ರಿ ಶ್ರೀಯುತ ಮೋಹನ್ ರಾಜು ಅವರಿಗೆ ಒಂದು.
ಅದನ್ನ ಅವರೇ ಒತ್ಕೊಂಡಿರೋದು ಬಿಡಿ.
ಶಾಂತಂ ಪಾಪಂ ಪಾಪಂ ಶಾಂತಂ. ಪ್ರತಿಸ್ಪರ್ಧಿ ಅಡಿಮುಖನಾಗಿ ಅಂಡಿಗೆ ಬಿದ್ದಾಗ ಕುಚೋದ್ಯ ಮಾಡಬಾರ್ದು ಹನುಮಂತು. ಅಂದಾಗೆ ಈ ಬಾರಿ ಕ್ಯಾಬಿನೆಟ್ ನಲ್ಲಿ ಒಂದು ಹೊಸ ಖಾತೆ ತೆಗಿಬೇಕು ಅಂತ ಇದ್ವಲ್ಲ, ಜ್ಞಾಪಕ ಇದೆಯಾ?
ಓ ಇದೆ ಇದೆ, ಅದೇ ಒಳಚರಂಡಿ ಮತ್ತು ಗೊಬ್ಬರದ ಗುಂಡಿ ಸಚಿವ ಖಾತೆ.
ಆ ಖಾತೆನ ಮೋಹನ್ ರಾಜ್ಗೆ ಕೊಟ್ಬಿಡೋಣ.
ಯಾರು ಬೇಡ ಅಂತಾರೆ?
ಒಂದ್ ಐದು ವರ್ಷ ನಮ್ ಜೊತೆ ಮಂತ್ರಿ ಆಗಿರ್ಲಿ.
ಏನಂದ್ಯೋ? ಗೊಬ್ಬರದ ಗುಂಡಿ ಒಳಚರಂಡಿ ಸಚಿವ ನಾನು, ಅದು ನಿನ್ನ ಕ್ಯಾಬಿನೆಟ್ ನಲ್ಲಿ.
ಡೆಫಿನೆಟ್ ಆಗಿ
ನಾನು ಡೆಫಿನೆಟ್ ಆಗಿ ಹೇಳ್ತೀನಿ ಕಣ, ಸರಿಯಾಗಿ ಬರ್ಕೋ ಚಂದ್ರು. ಇನ್ನು ಆರೇ ತಿಂಗಳಲ್ಲಿ ನಿನ್ನ ಸರ್ಕಾರದ ಅಂಡಕ್ಕೆ ಕೊಂಡಿ ಹಾಕಿ ಒಳಚರಂಡಿಲಿ ಎಳ್ಕೊಂಡು ಹೋಗಿ ಗೊಬ್ಬರದ ಗುಂಡಿಲಿ ಮುಚ್ಚಿ, ಆ ಮುಚ್ಚಳದ ಮೇಲೆ ನಾನು ಬಾವುಟ ಹಾರಿಸ್ಲಿಲ್ಲ, ನಾನು ಹುಲಿ ಕಟ್ಟೆ ರಾಮಪ್ಪನ ತಮ್ಮ ಮೋಹನ್ ರಾಜ ಅಲ್ಲ. ಆ ರೀ ಹಯಗ್ರೀವರಾಯರೇ, ನೀವು ನಮಗೆ ಹಿರಿಯರು, ಹಿತೈಷಿಗಳು, ನಿಷ್ಪಕ್ಷಪಾತಿಗಳು ಅಂತ ತಿಳ್ಕೊಂಡಿದ್ದೆ. ಆದ್ರೆ ಈ ತರ ಪಿತೂರಿ ಮಾಡಿ ಬೆನ್ನಲ್ಲಿ ಚಾಕು ಹಾಕ್ತೀರಾ ಅಂತ ತಿಳ್ಕೊಂಡಿರ್ಲಿಲ್ಲ. ರೇ, ಇವತ್ತೋ ನಾಳೆನೋ ಸಾಯ್ತೀರಾ. ನಿಮಗೆ ಯಾಕ್ರಿ ಬೇಕು ಪಾಲಿಟಿಕ್ಸು, ಪಾರ್ಟಿ ಪ್ರೆಸಿಡೆಂಟ್ಶಿಪ್ಪು? ಥೂ!
ನೋಡಿದ್ರ ಸಾರ್, ಸಭೆನಲ್ಲಿ ನೀವೇ ಚೀಫ್ ಮಿನಿಸ್ಟರ್ ಆಗ್ಬೇಕು ಅಂತ ಟೇಬಲ್ ನ ಗುದ್ದಿ ಗುದ್ದಿ ಮಾತಾಡ್ತಿದ್ ನಮ್ಮವರು. ಪಾರ್ಟಿ ಪ್ರೆಸಿಡೆಂಟ್ ರಿಸೈನ್ ಮಾಡ್ತಾನೆ ಅಂದಾಕ್ಷಣ ಉಡುಪಿ ಹೋಟ್ಲಲ್ಲಿ ಮಸಾಲೆ ದೋಸೆ ತಿರುವಾಕ್ದಂಗೆ ನಿಮ್ಮನ್ನೇ ತಿರುವಾಕ್ಬಿಟ್ರಲ್ಲ ಸರ್.
ಅದಕ್ಕೆ ಕಣೋ, ನೋಡ್ತಾ ಇರು, ಸ್ಟ್ರೈಟ್ ಆಗಿ ಟೈಟ್ ಮಾಡ್ತೀನಿ ಬೋಲ್ಟ್ನ. ಇವತ್ತು ಆ ಹಯಗ್ರೀವ ನನ್ನ ಬೆನ್ನಿಗೆ ಚಾಕು ಹಾಕಿದಾನೆ. C M Chandru, H M Hanumanthu ಇಬ್ರು ತಲೆ ತಲೆ ಚೆಚ್ಕೋಬೇಕು. ಹಾಗಾಗಬೇಕು ಅವನ ಮರ್ಡರ್. ಈಗಲೇ ಹೊರಟ್ಬಿಡ್ಬೇಡ, ನನ್ನ ಮೇಲೆ ಅನುಮಾನ ಬಂದ್ಬಿಡುತ್ತೆ. ಸಮಯ ನೋಡಿ ಕೆಲಸ ಮಾಡು. ಆ ಆಯ್ತು ಬರೀ.
ಶ್ರದ್ಧೆಯಿಂದ ವಿದ್ಯೆ ಕಲಿಯೋರಿಗೆ ತಾಯಿ ಸರಸ್ವತಿ ಓಡ್ ಬಂದು ವರ ಕೊಡ್ತಾಳಂತೆ. Please take it.
ಚಂದವಾಗಿರೋ ಹುಡುಗಿರ್ಗೆ ಅಂತಲೇ ಗುಲಾಬಿ ಗಿಡ ಅಂದ್ವಾದ ಹೂ ಬಿಡೋದು. ತಗೋ ಆಶಾ.
ಹ್ಮ್, ನೀನೇ ಮುಡ್ಸು. Thanks. Anand, ನಿನ್ ಕೈ ಮೇಲೆ M Y M three four two ಅಂತ ಯಾಕೆ ಬರ್ಕೊಂಡಿದ್ಯಾ?
ನಾನ್ ಬೆಳೆದ್ ದೊಡ್ಡವನಾದ್ಮೇಲೆ ಬೇಟೆ ಆಡ್ಬೇಕು ಅಂತಿರೋ ಹುಲಿ ಹೆಜ್ಜೆ ಗುರ್ತು ಇದು ಆಶಾ.
Anand, ಬೇರೆ Anand, I'm sorry.
ಅಯ್ಯೋ, ಏನ್ರಿ ಕಣ್ ಕಾಣಿಸಲ್ಲ ನಿಮ್ಗೆ?
I'm sorry. I'm sorry.